Jakkanaka team, they're going to perform, and Jansi Bhatt. Participants are Jansi Bhatt, Hemalata Bhat, Maitri Bhat, Shanti Rekha Bhat, Shantala Sabahita. Okay. Ready now? Music.
ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ. ಬಿಳಿಯ ಕುದುರೆ ಹೇರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು ಹೋರಾಡಿ ಬರುತ್ತಾನೆ ರಣಧೀರ, ಹೋರಾಡಿ ಬರುತ್ತಾನೆ ರಣಧೀರ. ಮುಜುಗರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ. ಮಾದೇ ಸ್ವಾಮಿ ಬರುವಾಗ ಬಾಳೆಲ್ಲ ಹಂಗಂಗೆ, ಹುಲ್ಲೆಗರು ಹುಲಿ ಮರಿ ಜೊತೆಯಾಗಿ, ಹುಲ್ಲೆಗರು ಹುಲಿ ಮರಿ ಜೊತೆಯಾಗಿ. ಮಾಯಗಾರ ಚಿನ್ನದ ರಥವೇರಿ ಬರುತ್ತಾನೆ, ಚಿನ್ನದ ರಥವೇರಿ ಬರುತ್ತಾನೆ. ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ.
ಜಕ್ಕಣ ಕಣ ಕಜ ಕಜ ಕಣ ಕಣ ಕಜ ಕಜ ಕಣ ಕಣ ಕಜ ಕಜ ಕಣ ಕಣ ಜಕಣ ಕಣ ಕಜ ಕಜ ಕಣ ಕಣ ಕಜ ಕಜ ಕಣ ಕಣ ಕಜ ಕಜ ಕಣ ಕಣ. ಕಾಲಿನ ಗಜೆ ಗಳಿರೆಂದು, ಮುತ್ತಿನ ಖಡ್ಗ ಕಳಿರೆಂದು, ಗಂಧಾದ ಗಮಲು ಘಮ್ಮೆಂದು, ಗಂಧಾದ ಗಮಲು ಘಮ್ಮೆಂದು ಸೂಸಿಕೊಂಡು ಅಂದಾದ ಹಾದಿ ಸಿರಿ ಬಂದೋ ಅಂದಾದ ಹಾದಿ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಕಣ ಕಣ ಕಜ ಕಣ ಕಣ ಕಜ ಕಜ ಕಣ ಕಜ ಕಜ ಕಣ ಕಣ ಜಕಣ ಕಣ ಕಜ ಕಜ ಕಣ ಕಣ ಕಜ ಕಜ ಕಣ ಕಣ ಕಜ ಕಜ ಕಣ ಕಣ.
ಸಾಕಾಗಲ್ಲ, ಸಾಕಾಗಲ್ಲ, ಸೌಂಡ್ ಕೇಳಿಸ್ತಾ ಇಲ್ಲ ಅವ್ರಿಗೆ. ಎಸ್, ಜಾನಪದ ನೃತ್ಯ, ಫೋಕ್ ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಗಾಡ್ಕೊಂಡು ಎನರ್ಜೆಟಿಕ್ ಆಗಿ. Thank you, thanks for coming. Actually ನಾವು ನಿಮಗೆ thanks ಹೇಳ್ಬೇಕು ಬಂದಿದ್ದಕ್ಕೆ. Thank you. ಎಲ್ಲರೂ ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆ. ವಿಸಿಲ್, ವಿಸಿಲ್ ಬರ್ಲಿ, whistle. Thank you, ma'am. Thanks a lot. Thank you so much.